ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲಿ ಅಥವಾ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲಿ ಮೊತ್ತ ಮೊದಲ ಬಾರಿಗೆ National Press Council of India ಇದರ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರತಕ್ಕಂಥ ಏಕೈಕ ವ್ಯಕ್ತಿ ಅದು ಸಹಕಾರ ರತ್ನ ಡಾಕ್ಟರ್ MN Rajendra Kumar ಅವರು. ಹಾಗಾಗಿ ರಾಜೇಂದ್ರ ಕುಮಾರ್ ಅವರಿಗೆ ಇವತ್ತು ಯಾಕೆ ಅಭಿನಂದನೆ ಕೇಳಿದರೆ, ಅವರು 76 ವರ್ಷ ಪೂರೈಸಿ 77ಕ್ಕೆ ಹೋಗಿದ್ದಾರೆ ಅನ್ನುವ ಕಾರಣಕ್ಕಲ್ಲ. ಹತ್ತಾರು ವರ್ಷಗಳ ಕಾಲ, ಸುದೀರ್ಘವಾಗಿರ್ತಕ್ಕಂಥ 31 ವರ್ಷಗಳ ಕಾಲ ಸಹಕಾರಿ ರಂಗದ ದಿಗ್ಗಜನಾಗಿ ಹತ್ತಾರು ಕಾರ್ಯಕ್ಷೇತ್ರಗಳನ್ನು ಮಾಡಿದ್ದಾರೆ ಅನ್ನುವ ಕಾರಣಕ್ಕಲ್ಲ. ಇವತ್ತು ರಾಜೇಂದ್ರ ಕುಮಾರ್ ಅವರಿಗೆ ಈ ನಾಡಿನ ಸಮಸ್ತ ಜನ ಸೇರಿ ಅಭಿನಂದನೆ ಸಲ್ಲಿಸಿರ್ತಕ್ಕಂಥದ್ದು ಈ ಅವಿಭಜಿತವಾಗಿರ್ತಕ್ಕಂಥ ಜಿಲ್ಲೆಯ ಏಕೈಕ ರಾಷ್ಟ್ರೀಯ ಸಾಧನಾಶೀಲ ವ್ಯಕ್ತಿ ಇವತ್ತು ನ್ಯಾಷನಲ್ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ರಾಜೇಂದ್ರ ಕುಮಾರ್ ಅವರಿಗೆ ಅಭಿನಂದನೆಗಳನ್ನು ಇವತ್ತು ಸಲ್ಲಿಸದೆ ಅಭಿವಂದನೆಗಳು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತನಾಗಿ ಸಂಘದ ಕಾರ್ಯವನ್ನು ಬೆಳೆಸ್ತಾ ಬೆಳೆಸ್ತಾ ಸಾಮಾಜಿಕ ಕಾರ್ಯಕ್ಕೆ ತೊಡಗಿ, ಸಾಮಾಜಿಕ ಕಾರ್ಯದ ಚಿಂತನೆ ಜೊತೆಗೆ ರಾಜಕೀಯ ಚಿಂತನೆಗಳನ್ನು ಯೋಚನೆ ಮಾಡಿ, ರಾಜಕೀಯ ಕ್ಷೇತ್ರದ ಜೊತೆಗೆ ಧಾರ್ಮಿಕ ಕ್ಷೇತ್ರದ ಮುಂದಾಳುವಾಗಿ ರಾಜೇಂದ್ರ ಕುಮಾರ್ ಅವರ ಸಹಕಾರದಿಂದ ಇವತ್ತು ಸಹಕಾರಿ ಚಳವಳಿಯ ಧುರೀಣನಾಗಿ ಬಂದಿರತಕ್ಕಂಥ ಬಾಲ್ಯೋಟ್ ಶಶಿಕುಮಾರ್ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ನ ನೂತನ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಸಮಸ್ತ ಜನತೆ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಹಾಗಾಗಿ ಸಮಾರಂಭದ ಜ್ಯೇಷ್ಠ ಅಧ್ಯಕ್ಷಗಾದಿಯನ್ನು ಅಲಂಕಾರ ಮಾಡಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಶೋಕ್ ಕುಮಾರ್ ರೈ ಅವರೇ, ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮೆಲ್ಲ ಹಿರಿಯ ರಾಜಕಾರಣಿ ಮಾಜಿ ಸಚಿವರಾಗಿರ್ತಕ್ಕಂಥ ರಮನಾಥ್ ರೈ ಅವರೇ, ಈ ಸಮಾರಂಭದ ಅಭಿನಂದನೆ ಸಲ್ಲಿಸಲಿಕ್ಕೆ ಬಂದಿರತಕ್ಕಂಥ ಹಿರಿಯ ಅಧಿಕಾರಿಗಳಾಗಿ ಇವತ್ತು ರಾಜ್ಯದ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ಯಾಮ್ ಭಟ್ ಅವರೇ, ಸದಾಶಿವ ಉಳ್ಳಾಲ್ ಅವರೇ, ನಮ್ಮೆಲ್ಲ ಹಿರಿಯರಾಗಿರ್ತಕ್ಕಂಥ ಸವಣೂರು ಸೀತಾರಾಮ್ ರೈ ಅವರೇ, KMFನ ಅಧ್ಯಕ್ಷರಾಗಿರ್ತಕ್ಕಂಥ ಸುಚರಿತ ಶೆಟ್ಟರ್ ಅವರೇ, SB Jayaram Rai ಅವರೇ, ಅಚ್ಯುತ್ ಮುಡಿತಾಯ್ ಅವರೇ, ಮನ್ಮಥ್ ಅವರೇ, ಕುಶಾಲಪ್ಪ ಗೌಡ ಅವರೇ, ಜಯಪ್ರಕಾಶ್ ರೈ ಅವರೇ, ಹರೀಶ್ ರೈ ಅವರೇ, ಪ್ರಕಾಶ್ ಚಂದ್ರಯ್ಯವರೇ, ಸಂತೋಷ್ ಅವರೇ, ಗಣೇಶ್ ಅವರೇ, ರಾಘವೇಂದ್ರ ನಾಯ್ಕ್ ಅವರೇ, ಈ ಕಾರ್ಯಕ್ರಮದಲ್ಲಿ 3 ಜನ ಭಾಗಿಯಾಗಿ ಹೋಗಿದ್ದಾರೆ. ಒಬ್ಬರು ಸುಳ್ಯದ ಶಾಸಕಿಯಾಗಿರ್ತಕ್ಕಂಥ ಭಾಗೀರಥಿ ಮುರುಳ್ಯ, ಇನ್ನೊಬ್ಬರು ಯುವ ಸಂಸದರಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ, ಮೂರನೇವರು ಮಾಜಿ ಶಾಸಕರಾಗಿರ್ತಕ್ಕಂಥ ಸಜೀವ ಮಠಂದೂರವರನ್ನು ಸ್ಮರಿಸ್ತಾ ಈ ಸಮಾರಂಭದಲ್ಲಿ ಈ ಅಭಿನಂದನೆಯಲ್ಲಿ ಭಾಗವಹಿಸಬೇಕು. ರಾಜೇಂದ್ರ ಕುಮಾರ್ ಅವರ ಕಾರ್ಯ, ಶಶಿಕುಮಾರ್ ಅವರ ಕಾರ್ಯಕ್ಕೆ ನಮ್ಮ ಸಹಕಾರಗಳಿರಬೇಕು ಅನ್ನೋ ಕಾರಣದಿಂದ ಬಂದಿರತಕ್ಕಂಥ ಸಮಸ್ತ ಸಹಸ್ರ ಸಹಸ್ರ ಸಂಖ್ಯೆಯ ಎಲ್ಲ ಅಭಿಮಾನಿ ಬಂಧುಗಳಿಗೆ ನನ್ನ ಪ್ರಣಾಮಗಳನ್ನು ಅರ್ಪಿಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕವಿ ಬಹಳ ಸುಂದರವಾಗಿ ಒಂದು ವರ್ಣನೆಯನ್ನು ಮಾಡ್ತಾನೆ. ನುಡಿದಂತೆ ನಡೆದವನ ಅಡಿಗೆನ್ನ ನಮನ. ಕವಿ ಬಹಳ ಸುಂದರವಾಗಿ ಅದನ್ನು ಬರಿತಾನೆ. ಯಾರು ನುಡಿದಂತೆ ನಡೆದಿದ್ದಾನ ಅವನ ಅಡಿಗೆ ನನ್ನ ನಮನ ಅನ್ನತಕ್ಕಂಥ. ನನಗೆ ಈ ಹಾಡಿಗೆ ಅನ್ವರ್ಥನಾಮ ಯಾರು ಕೇಳಿದರೆ ಅದು ರಾಜೇಂದ್ರ ಕುಮಾರ್ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಬಲ್ಲೆ. ನುಡಿದಂತೆ ನಡೆದ ಒಬ್ಬ ಸಹಕಾರಿ ಧುರೀಣ ಅದು ರಾಜೇಂದ್ರ ಕುಮಾರ್ ಅವರು. ಒಬ್ಬ ಸಾಧಕ ಜಗತ್ತಿನಲ್ಲಿ ಒಂದು ಸಾಧನೆಯ ವಿಷಯವನ್ನು ಬರಿಬೇಕು ಅನ್ನೋ ಕಾರಣಕ್ಕೋಸ್ಕರ ಹುಡುಕ್ತಾ ಹೋಗ್ತಾನೆ, ಜಗತ್ತಿನಲ್ಲಿ ಹುಡುಕ್ತಾ ಹೋಗ್ತಾನೆ. ಅದರಲ್ಲಿ PhD ಮಾಡಬೇಕು ಅಂತ ಜಗತ್ತಿನಲ್ಲಿ ಹುಡುಕಿಕೊಂಡು ಆಯ್ಕೆ ಮಾಡಿರ್ತಕ್ಕಂಥ ವಿಷಯ ಏನು ಕೇಳಿದರೆ, ಈ ಜಗತ್ತಿನಲ್ಲಿ 500-600 ಕೋಟಿ ಜನಸಂಖ್ಯೆ ಇದೆ. ಆ ಜನಸಂಖ್ಯೆ ಇರತಕ್ಕಂಥ ಈ ಜಗತ್ತಿನಲ್ಲಿ ನಕ್ಷತ್ರಗಳಾದವರು ಎಷ್ಟು ಅಂತ ಇಡೀ ಜಗತ್ತಿನ ಅಧ್ಯಯನವನ್ನು ಮಾಡ್ತಾನೆ, ಜಗತ್ತು ಇಡೀ ಪ್ರವಾಸಗಳನ್ನು ಮಾಡ್ತಾನೆ, ಸಾಧನಾಶೀಲರ ಪಟ್ಟಿಯನ್ನು ಮಾಡ್ತಾನೆ. ನಕ್ಷತ್ರಗಳನ್ನು ಹುಡುಕ್ತಾ ಹುಡುಕ್ತಾ ದೇಶದಿಂದ ದೇಶಕ್ಕೆ, ದೇಶದಿಂದ ದೇಶಕ್ಕೆ, ದೇಶದಿಂದ ದೇಶಕ್ಕೆ ಅಲಿತಾನೆ. ಅಲೆದು ಅವನ ಅಧ್ಯಯನಶೀಲತೆಯ ಪ್ರಬಂಧವನ್ನು ಬರಿತಾನೆ. ಜಗತ್ತಿನಲ್ಲಿ ನಾನು ನಕ್ಷತ್ರಗಳನ್ನು ಹುಡುಕ್ತಾ ಹೋದೆ, ನೂರಾರು ಜನ ಹುಟ್ಟಿದ್ದಾರೆ, ಬದುಕಿದ್ದಾರೆ, ಮಡದಿ ಮಕ್ಕಳಿಗೋಗಿ ಸತ್ತಿದ್ದಾರೆ, ಆಸ್ತಿಗಾಗಿ ಜಗಳ ಮಾಡಿದ್ದಾರೆ, ನ್ಯಾಯಾಲಯದಲ್ಲಿ ಕಟ್ಲೆ ಹೂಡಿದ್ದಾರೆ, ಸತ್ತು ಮಣ್ಣಾಗಿ ಹೋಗಿದ್ದಾರೆ. ಆದರೆ ನಕ್ಷತ್ರಗಳಾದವರು ಎಷ್ಟು? ಒಂದು ಎರಡು. ಕೊನೆಗೆ ಬರಿತಾನೆ. ಅದನ್ನು ಬಿಟ್ಟು ನಾನು ಇನ್ನೊಂದು ಯೋಚನೆಗೆ ಹೋದೆ, ಹೆಜ್ಜೆಯ ಗುರುತುಗಳನ್ನಾದರೂ ಇಟ್ಟವರು ಎಷ್ಟು ಅಂತ. ಅದು ಜಗತ್ತಿನಲ್ಲಿ ಹುಡುಕಿದಾಗ ನನಗೆ 50ಕ್ಕಿಂತ ಮಿಗಿಲಾಗಿ ಸಿಕ್ಕಿಲ್ಲ ಅಂತ ಬರಿತಾನೆ. ಕೊನೆಗೆ ಬರಿತಾನೆ, ತನ್ನ ವ್ಯಕ್ತಿತ್ವದಲ್ಲಿ ಜೀವನದ ಜೊತೆಯೇ ಹತ್ತಾರು ಜೀವನಗಳನ್ನು ಅರಳಿಸಿದವ, ಹತ್ತಾರು ಜೀವನಗಳಿಗೆ ಬೆಳಕಾದವ, ತನ್ನದೆಲ್ಲವನ್ನ ಮರೆತು ಸಮಾಜಕ್ಕಾಗಿ ಸಮರ್ಪಿತ ಬದುಕನ್ನು ಬಾಳಿದವ ನಕ್ಷತ್ರ ಆಗ್ತಾನೆ. ಸಹಕಾರಿ ರಂಗದ ಈ ಜಿಲ್ಲೆಯ ನಕ್ಷತ್ರ ಅದು MN Rajendra Kumar ಅನ್ನತಕ್ಕಂಥದ್ದನ್ನು ಆ ಸಾಧನಾಶೀಲೆಯ ಅಧ್ಯಯನದ ಮುಖಾಂತರ ನಾನು ಹೇಳಬಲ್ಲೆ. ಒಬ್ಬ ಈ ಜಿಲ್ಲೆಯಲ್ಲಿ ಒಬ್ಬ ಅಜಾತ ಶತ್ರುವಾಗಿ ಬೆಳೆದವರು.
ಹಾಗಾಗಿ ರಾಜೇಂದ್ರ ಕುಮಾರ್ ಅವರು ಸಹಕಾರ ರಂಗದ ಮುಖಾಂತರವಾಗಿ ಇವತ್ತು ಹತ್ತಾರು ಒಳ್ಳೆಯ ಚಟುವಟಿಕೆಗಳನ್ನು ಮಾಡಿದವರು. ರಮಣಾತ್ರ ಅವರು ಹೇಳಿದರು, ಬಾಕಿ ಉಳಿದವರೆಲ್ಲರೂ ಹೇಳಲಿಕ್ಕಿದೆ, ಹಾಗಾಗಿ ನಾನು ಹೆಚ್ಚು ಉಲ್ಲೇಖಗಳನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ರಾಜೇಂದ್ರ ಕುಮಾರ್ ಅವರು ಸುದೀರ್ಘವಾಗಿರ್ತಕ್ಕಂಥ 31 ವರ್ಷಗಳ ಕಾಲ ಈ ಸಹಕಾರ ರಂಗವನ್ನು ಆಳಿದ್ದಾರೆ. ಈ ಜಿಲ್ಲೆಯ ಅತಿ ಹೆಚ್ಚು ಸಹಕಾರ ರಂಗದಲ್ಲಿ ಇವತ್ತು ನಮ್ಮ ಜಗತ್ತಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರ ರಂಗವನ್ನು ಪರಿವರ್ತನೆ ಮಾಡಿ ತೋರಿಸಿದವರಲ್ಲಿ ರಾಜೇಂದ್ರ ಕುಮಾರ್ ಒಬ್ಬರು. ಕಾರ್ನಾಡು ಸದಾಶಿವರಾಯರು ಇರ್ಬೋದು, ಮೊಳಹಳ್ಳಿ ಇರ್ಬೋದು, ವಾರಣಾಸಿ ಅವರು ಇರ್ಬೋದು, ಇಂತಹ ಸಹಕಾರ ರಂಗದ ದಿಗ್ಗಜರ ಪಟ್ಟಿಗಳು ಬಹಳ ದೊಡ್ಡದಿದೆ. ಎಲ್ಲರೂ ಹಾಕಿಕೊಟ್ಟಿರ್ತಕ್ಕಂಥ ಹೆಜ್ಜೆಯಲ್ಲಿ ಅವರೆಲ್ಲರ ಗೌರವಕ್ಕೆ ಚ್ಯುತಿಬಾರ ರೀತಿಯಲ್ಲಿ ಈ ಸಹಕಾರ ರಂಗವನ್ನು ಮುನ್ನಡೆಸೋದು ರಾಜೇಂದ್ರ ಕುಮಾರ್ ಅವರು. ನಮ್ಮ ಜಿಲ್ಲೆಯ ಸಹಕಾರ ರಂಗದಲ್ಲಿ ಅದ್ಭುತವಾಗಿರ್ತಕ್ಕಂಥ ಚಿಂತನೆಗಳಿದ್ದಾವೆ. ರಾಜೇಂದ್ರ ಕುಮಾರ್ ಬಂದ ಮೇಲೆ ಅದರಲ್ಲಿ ಒಂದಷ್ಟು ಪರಿವರ್ತನೆಗಳನ್ನು ಮಾಡಿದ್ದಾರೆ. ಆ ಪರಿವರ್ತನೆಗಳು ಯಾವುದು? ಮೊದಲಿಗೆ ಈ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆಗಳಿಲ್ಲದೆ ಇರತಕ್ಕಂಥ ಜಿಲ್ಲೆ ಯಾವುದು ಹೇಳಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ಯಾಕೆ ಹೇಳಿದರೆ ನಮ್ಮ ಸಹಕಾರ ರಂಗಗಳು, ನಮ್ಮ ಕೋಪರೇಟಿವ್ ಚಳವಳಿಗಳು ಗ್ರಾಮೀಣ ಪ್ರದೇಶದಲ್ಲಿ ಹಾಕಿಕೊಟ್ಟಿರ್ತಕ್ಕಂಥ ಹೆಜ್ಜೆ ಮತ್ತು ರೈತರ ಜೊತೆಗಿನ ಸಂಬಂಧಗಳು. ಹಾಗಾಗಿ ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಒಂದಷ್ಟು ಯೋಚನೆಗಳನ್ನು ಮಾಡ್ತಾ ಯೋಜನೆಗಳನ್ನು ಮಾಡ್ತಾ ಬಹಳಷ್ಟು ಜನ ನನ್ನಲ್ಲಿ ಪ್ರಶ್ನೆ ಮಾಡ್ತಾರೆ, ನಳಿನ್ ಕುಮಾರ್ ಏನು ಮಾಡಿದರು, ನಳಿನ್ ಕುಮಾರ್ ಏನು ಮಾಡಿದರು, ನಳಿನ್ ಕುಮಾರ್ ಏನು ಮಾಡಿದರು 15 ವರ್ಷದಲ್ಲಿ? ಅವರೆಲ್ಲರಿಗೂ ಉತ್ತರ ಕೊಡ್ತೇನೆ. ಈ 15 ವರ್ಷದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅನುದಾನ ತಂದ ಸಂಸದ ನಾನೇ. 1,80,000 ಕೋಟಿ ಅನುದಾನಗಳನ್ನು ತಂದಿದ್ದೇನೆ. ಸ್ಮಾರ್ಟ್ ಸಿಟಿಗಳನ್ನು ಮಾಡಿದ್ದೇನೆ. ಪುತ್ತೂರಿನ ರೈಲ್ವೆ ಸ್ಟೇಷನ್ ಅನ್ನು ಅಭಿವೃದ್ಧಿ ಪಡಿಸಿದ್ದೇನೆ. ಆದರ್ಶ ರೈಲ್ವೆ ಸ್ಟೇಷನ್ ನಮ್ಮನ್ನ ಸಮಯದಲ್ಲಿ ಆಗಿದೆ. ಇವತ್ತು ಮಾನಿ ಮೈಸೂರು ಚತುಷ್ಪಥ ರಸ್ತೆಗೆ ಹೆದ್ದಾರಿಗಳಾಗ್ತಾ ಇದೆ. ಇವತ್ತು ಬೆಂಗಳೂರಿಂದ ಮಂಗಳೂರಿನ ಚತುಷ್ಪಥ ರಸ್ತೆಗಳಾಗ್ತಾ ಇದ್ದಾವೆ. ಹತ್ತಾರು ಕಾಮಗಾರಿಗಳು ನಡೀತಾ ಇದೆ ಹೇಳಿದ್ರೆ ಅದೊಬ್ಬ ನಾನು ಲೋಕಸಭಾ ಸದಸ್ಯನಾಗಿ. ಯಾಕಿದ್ರೆ ಉಲ್ಲೇಖ ಮಾಡಿದೆ ಕೇಳಿದರೆ, ಬಹಳಷ್ಟು ಸಾರಿ ಈ ಕಾರ್ಯಗಳನ್ನು ಮಾಡ್ತಾ ಮಾಡ್ತಾ ಇಂತಹ ಅಪಪ್ರಚಾರಗಳು ಬರ್ತದೆ. ರಾಜೇಂದ್ರ ಕುಮಾರ್ ಮೇಲೂ ಅಂತಹ ಅಪಪ್ರಚಾರಗಳು ಬಂದಿದ್ದಾವೆ. ಅದಕ್ಕಾಗಿ ಹೇಳಿದೆ, ಈ ಜಿಲ್ಲೆಯ ಸಹಕಾರಿ, ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಒಂದು ಅಧ್ಯಯನವನ್ನು ಮಾಡಿದೆ. ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಒಂದು ಸ್ಕೀಮ್ ತಂದರು. ಆ ಸ್ಕೀಮ್ ಯಾವ ಹೇಳಿದ್ರೆ ಜನಧನ್ ಯೋಜನೆ, ಜನ್ಧನ್ ಯೋಜನೆ. ಆ ಜನ್ಧನ್ ಯೋಜನೆಯನ್ನು ಅನುಷ್ಠಾನ ತರಬೇಕು. ದೇಶದಲ್ಲಿ ಮೊದಲ ಬಾರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 100% ತರಬೇಕು ಅಂತ ನಾನೊಂದು ಸಭೆ ಕರೆದೆ. ನನಗೆ ಆಶ್ಚರ್ಯ ಆದ್ದು ಏನು ಹೇಳಿದರೆ, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕಿನ ಅಧಿಕಾರಿಗಳನ್ನು ಕರೆದು ಸಭೆ ನಡೆಸಿದಾಗ ದಕ್ಷಿಣ ಕನ್ನಡ ಜಿಲ್ಲೆ 80% ಅಕೌಂಟ್ ಹೋಲ್ಡರ್ ಇದ್ದ ಜಿಲ್ಲೆ ಆಗಿತ್ತು. ಯಾಕೆ ಹೇಳಿದ್ರೆ ನಮ್ಮ ಸಹಕಾರಿ ಚಳವಳಿಯ ಮುಖಾಂತರ ಹಳ್ಳಿ ಹಳ್ಳಿಯ ರೈತ ಮಾತ್ರ ಅಲ್ಲ, ಕೂಲಿ ಕಾರ್ಮಿಕ ಸಮೇತ ಅಕೌಂಟ್ ಹೋಲ್ಡರ್ ಆಗಿದ್ದ. ಇದಕ್ಕೆ ರಾಜೇಂದ್ರ ಕುಮಾರ್ ಅವರು ಕಾರಣೀಭೂತರಾಗ್ತಾರೆ. ಹಾಗಾಗಿ ನಮ್ಮ ಜಿಲ್ಲೆ ಜನ್ಧನ್ ಅಕೌಂಟಲ್ಲಿ ನಂಬರ್ 1ನೇ ಸ್ಥಾನಕ್ಕೆ ಬಂತು.
ನನಗೆ ಆಶ್ಚರ್ಯ ಆಯಿತು, ಇಡೀ ರಾಜ್ಯದಲ್ಲಿ ಎಲ್ಲೂ ಸಹಕಾರ ರಂಗದಲ್ಲಿ ಸಂಚಾರಿ ATMಗಳಿರಲಿಲ್ಲ, ಸಂಚಾರಿ ATM ಇರಲಿಲ್ಲ. ಮೊತ್ತ ಮೊದಲ ಬಾರಿಗೆ ಸಹಕಾರಿ ಚಳವಳಿಯಲ್ಲಿ ಸಂಚಾರಿ ATMನ ಅಳವಡಿಸಿದ್ದು ಯಾವುದು ಹೇಳಿದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಕೇಂದ್ರ ಬ್ಯಾಂಕ್. ಅದಕ್ಕೆ ಕಾರಣ ರಾಜೇಂದ್ರ ಕುಮಾರ್ ಅವರು ಮತ್ತು ಅವರ ತಂಡ. ಹೇಳಿದರೆ ಈ ಹೊಸತನವನ್ನು ಹುಡುಕುವ, ತಮ್ಮ ಜನರಿಗೆ ಸಹಕಾರಗಳನ್ನು ಕೊಡ್ತಕ್ಕಂಥ, ಅವರೆಲ್ಲರ ಅವಶ್ಯಕತೆಗಳಿಗೆ ಪೂರೈಕೆ ಮಾಡತಕ್ಕಂಥ ಕಾರ್ಯ ಅದು ರಾಜೇಂದ್ರ ಕುಮಾರ್ ಅವರ ಕನಸುಗಳಾಗಿತ್ತು. ಅದನ್ನು ಹೇಳಿದ್ದು ಮೊಳಹಳ್ಳಿ ಶಿವರಾಯರು ಕಂಡಿರ್ತಕ್ಕಂತಹ ಕೋಪರೇಟಿವ್ ಚಳವಳಿಯನ್ನು ಸಾಧನಾಶೀಲವಾಗಿ ಪರಿವರ್ತನೆ ಮಾಡಿ ಈ ಜಿಲ್ಲೆಯ ಕೀರ್ತಿಯನ್ನು ಜಗತ್ತಿನ ಎತ್ತರಕ್ಕೆ ಏರಿಸುವಲ್ಲಿ ಸಹಕಾರ ರಂಗದಲ್ಲಿ ರಾಜೇಂದ್ರ ಕುಮಾರ್ ಅವರ ಕೊಡುಗೆ ಅನನ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ನನಗೆ ಅನ್ನಿಸ್ತದೆ ಅತಿ ಹೆಚ್ಚು ಸಹಕಾರ ರಂಗದಲ್ಲಿ ಪ್ರಶಸ್ತಿಗಳನ್ನು ಪಡೆದ ಖ್ಯಾತಿ ಯಾರಿಗಿದೆ ಹೇಳಿದರೆ ಅದು ರಾಜೇಂದ್ರ ಕುಮಾರ್ ಅವರಿಗಿದೆ ಅಂತ ಹೇಳ್ಬೋದು. ಎರಡನೇದು, ಇವತ್ತು ಸ್ವಸಹಾಯ ಸಂಘಗಳ ಮುಖಾಂತರವಾಗಿ ಒಂದು ಹೊಸತನವನ್ನು ತಂದರು. ಕಾರ್ಕಳದ ಒಂದು ಕುಗ್ರಾಮದಲ್ಲಿ ಸಹಕಾರಿ ನವೋದಯ ಸಂಘವನ್ನು ಪ್ರಾರಂಭ ವೀರೇಂದ್ರ ಹೆಗ್ಗಡೆ ಅವರು ದೀಪ ಹೊತ್ತಿಸುವುದರ ಮುಖಾಂತರ ಆಯಿತು. ಇವತ್ತು ಆ ಬೆಳಗಿಸಿರ್ತಕ್ಕಂಥ ದೀಪ ಒಂದು ಸ್ತ್ರೀ ಶಕ್ತಿಯ ಆಂದೋಲನವಾಗಿ ಪರಿವರ್ತನೆ ಆಯಿತು, ಸ್ತ್ರೀ ಶಕ್ತಿಯ ಆಂದೋಲನವಾಗಿ ಪರಿವರ್ತನೆ ಆಯಿತು. ನವೋದಯದ ಗುಂಪುಗಳು ಕೇವಲ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಇರದೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಗೆ ಇವತ್ತು ಪಸರಿಸಿದೆ. ಲಕ್ಷಾಂತರ ಜನ ಇವತ್ತು ನವೋದಯದ ಮುಖಾಂತರ ಜೀವನದ ಬದುಕನ್ನು ಹರಿಸಿದ್ದಾರೆ, ಆರೈಕೆ ಆಗಿದೆ, ಬೆಳಗಿದೆ, ಅವರ ಜೀವನಗಳು ಬೆಳಕಾಗಿದೆ. ಅದಕ್ಕೆ ನವೋದಯದ ಕೊಡುಗೆಗಳು ಅದ್ಭುತವಾಗಿರ್ತಕ್ಕ. ನಾನು ರಮನಾಥರವರು ಹೇಳಿದರು ಅವರು ಸಹಕಾರಿ, ನನಗೆ ಅನ್ನಿಸ್ತದೆ ಅಶೋಕಣ್ಣನು ಸಹಕಾರಿ ಇರಬೇಕು, ಗೊತ್ತಿಲ್ಲ ನನಗೆ, ಸಹಕಾರ ರಂಗ ಇಲ್ಲ. ಇವತ್ತು ಬೇರೆ ಬೇರೆ ಜನ ಸಹಕಾರ ರಂಗದಲ್ಲಿದ್ದಾಗ ಒಂದು ಸಣ್ಣ ನಾನು ಚರ್ಚೆ ಯಾವತ್ತು ಮಾಡಲಿಕ್ಕಿದೆ. ಈ MRPL SEZ ಬಂದಾಗ ನಾನು ಹೋರಾಟ ತಗೊಂಡಿದ್ದೆ. ಆಗ ನನ್ನ ಹತ್ರ ಪ್ರಶ್ನೆ ಕೇಳಿದರು, ನೀವು ಹೋರಾಟ ಯಾಕೆ ಮಾಡ್ತೀರಿ? ಆಗ ನಾನೊಂದು ಪ್ರಶ್ನೆಯನ್ನು ಹೇಳಿದ್ದೆ, ಇವತ್ತು 4,000 ಎಕರೆಯಲ್ಲಿ MRPL ಇದೆ, ಅದರಲ್ಲಿ ಇರ್ತಕ್ಕಂಥ ಒಟ್ಟು ಉದ್ಯೋಗಸ್ಥರು 2,000. ಅದೇ ಹಳ್ಳಿಯಲ್ಲಿರ್ತಕ್ಕಂಥ ಒಂದು ಕೋಆಪರೇಟಿವ್ ಸೊಸೈಟಿಯಲ್ಲಿ ಇರ್ತಕ್ಕಂಥ ಉದ್ಯೋಗಿಗಳು, ಒಂದು ಸ್ವಸಹಾಯ ಸಂಘದ ಮುಖಾಂತರ ಅಭಿವೃದ್ಧಿ ಆಗತಕ್ಕಂಥ ಉದ್ಯೋಗಿಗಳು ಎಷ್ಟು ಹೇಳಿದ್ರೆ, ಒಂದು 4,000 ಎಕರೆ ಅವರಿಗೆ ಜಾಗ ಕೊಟ್ಟರೆ ಅವರು 10,000 ಜನರಿಗೆ ಉದ್ಯೋಗ ಕೊಡಬಲ್ಲಂಥ ಶಕ್ತಿ ಇವತ್ತು ಸ್ವಸಹಾಯ ಸಂಘಗಳಿಗಿದೆ, ಸಿರಿಯಂತಹ ಸಂಘಟನೆಗಳಿಗಿದೆ. ಹೇಳಿದರೆ ಉದ್ಯೋಗದ ನಿರ್ಮಾಣ ಇವತ್ತು ಸಹಕಾರ ರಂಗದ ಮುಖಾಂತರ ಆಗುತ್ತೆ ಅನ್ನುವಂಥದ್ದನ್ನು ತಿಳಿಸಿದೆ. ಅದರಲ್ಲಿ ನವೋದಯವು ಒಂದು. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಸಾಮಾನ್ಯ ವ್ಯಕ್ತಿಗಳಿಗೆ ಉದ್ಯೋಗ ಮತ್ತು ಉದ್ಯಮಶೀಲತೆಯನ್ನು ಕೊಡಿಸ್ತಕ್ಕಂಥ ಕೆಲಸ ಇವತ್ತು ನವೋದಯ ಸಂಘಗಳಿಂದ ಆಗಿದೆ. ಹಾಗಾಗಿ ಅವರು ಸಹಕಾರ ರಂಗದಿಂದ ಸಾಮಾಜಿಕ ರಂಗಕ್ಕೆ ಧುಮುಕಿದರು, ಒಂದು ಸ್ವಲ್ಪ ರಾಜಕೀಯ ರಂಗದಲ್ಲೂ ಪ್ರವೇಶವನ್ನು ಮಾಡಿದ್ದಾರೆ. ನಾನು ಎರಡನೇ ಬಾರಿ ಲೋಕಸಭಾ ಸದಸ್ಯನಾದೆ.
ಎರಡನೇ ಬಾರಿ ಲೋಕಸಭಾ ಸದಸ್ಯ ಆದಾಗ ನನ್ನ ಎದುರಾಳಿ ಯಾರು? ನಮ್ಮೆಲ್ಲ ಹಿರಿಯರಾಗಿರ್ತಕ್ಕಂಥ ನನ್ನ ಗುರುಗಳಾಗಿರ್ತಕ್ಕಂಥ ಜನಾರ್ದನ ಪೂಜಾರಿ ಅವರು. ಆದರೆ ಆ ಚುನಾವಣಾ ಪ್ರಚಾರ ಸಮಿತಿಯ ಅಧ್ಯಕ್ಷರು ಯಾರು? ರಾಜೇಂದ್ರ ಕುಮಾರ್ ಅವರು. ನನ್ನ ಹತ್ರ ಬಹಳಷ್ಟು ಜನ ಕೇಳಿದರು, ನೀವು ರಾಜೇಂದ್ರ ಕುಮಾರ್ ಬಹಳ ಆತ್ಮೀಯರು, ಆದರೆ ಇವತ್ತು ನಿಮ್ಮ ಎದುರಾಳಿ ರಾಜೇಂದ್ರ ಕುಮಾರ್, ಅದು ಹೇಗೆ? ಅದಕ್ಕೆ ನಾನು ಬಹಳ ಸುಂದರವಾಗಿ ಉತ್ತರ ಕೊಟ್ಟೆ. ಏನು ಹೇಳಿದರೆ, ರಾಜಕಾರಣ ಅದು ಪ್ರಜಾಪ್ರಭುತ್ವ, ಅವನ ವೈಯಕ್ತಿಕ ವಿಚಾರಗಳು. ರಾಜೇಂದ್ರ ಕುಮಾರ್ ಮಾಡತಕ್ಕಂಥ ಸೇವಾ ಕಾರ್ಯ ಇದೆಯಲ್ಲ, ಅದಕ್ಕೆ ನಾನು ಯಾವತ್ತೂ ಬೆಂಗಾವಲಾಗಿದ್ದೇನೆ. ಅವರ ಸೇವಾ ಕಾರ್ಯ ಸಾಮಾಜಿಕ ಚಿಂತನೆಗಳ ಜೊತೆಯಲ್ಲಿದ್ದೇನೆ. ವೈಚಾರಿಕವಾಗಿ ನಾನು ವಿರೋಧಿ ಅವರಿಗೆ. ಹಾಗಾಗಿ ಸಹಕಾರಿ ರಂಗದಲ್ಲಿ ಅವರಿಗೆ ಸಹಕಾರ, ಸಾಮಾಜಿಕ ರಂಗದಲ್ಲಿ ಸಹಕಾರ, ರಾಜಕೀಯವಾಗಿ ನಾನು ವೈಚಾರಿಕವಾಗಿರ್ತಕ್ಕಂಥ ವಿರೋಧಿ ಇವತ್ತಿಗೂ. ಹೇಳಿದರೆ ಒಬ್ಬ ಮಾಡ್ತಕ್ಕಂಥ ಒಳ್ಳೆಯ ಕಾರ್ಯಗಳು, ಅದಕ್ಕೆ ಹೇಳಿದೆ ಅವರು ಅಜಾತ ಶತ್ರು. ಹಾಗಾಗಿ ಎಲ್ಲರನ್ನ ಪ್ರೀತಿ ಮಾಡ್ತಕ್ಕಂಥ, ರಾಜಕೀಯವಾಗಿ ನಾವು ವಿರುದ್ಧವಾಗಿದ್ದರೂ ಸಹಕಾರ ಸಂಘ ರಂಗಕ್ಕೆ ಬಂದಾಗ ನಮಗೆ ಸಹಕಾರಗಳನ್ನು ಕೊಡೋರು. ಹಾಗಾಗಿ ಅಜಾತ ಶತ್ರುವಾಗಿ ರಾಜಕೀಯ ರಂಗದ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಧಾರ್ಮಿಕ ಕ್ಷೇತ್ರದಲ್ಲೂ ಕೈಯಾಡಿಸಿದವರು. ಧಾರ್ಮಿಕ ಕ್ಷೇತ್ರದಲ್ಲಿ ಹೇಗೆ ಕೈಯಾಡಿಸಿದ್ದಾರೆ? ಬಹಳ ದೊಡ್ಡದಾಗಿರ್ತಕ್ಕಂಥ ಈ ಎರಡೂ ಜಿಲ್ಲೆಗಳಲ್ಲಿ ಮಹಾಮಸ್ತಕಾಭಿಷೇಕ ಬಹಳ ದೊಡ್ಡದು. ಕಾರ್ಕಳದ ಮಹಾಮಸ್ತಕಾಭಿಷೇಕವನ್ನು ಶ್ರವಣ ಬೆಳಗೊಳದ ಮಹಾಮಸ್ತಕಾಭಿಷೇಕದಷ್ಟೇ ವ್ಯವಸ್ಥಿತವಾಗಿ ಮಾಡಿದ ಕೀರ್ತಿ ಯಾರಿಗೆ ಹೇಳಿದರೆ ಅದು MN Rajendra Kumar ಅವರಿಗೆ. ಅದಕ್ಕಿಂತ ಹೆಚ್ಚು ಎಲ್ಲ ದೇವಸ್ಥಾನಗಳು, ಗುಡಿ ಗೋಪುರಗಳ ಜೀರ್ಣೋದ್ಧಾರದ ಕಾರ್ಯದಲ್ಲಿ ಕೈಯಾಡಿಸಿದವರು ರಾಜೇಂದ್ರ ಕುಮಾರ್ ಅವರು. ಹಾಗಾಗಿ ಹೇಳಿದರೆ ರಾಜೇಂದ್ರ ಕುಮಾರ್ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ, ಸಹಕಾರಿಯಾಗಿ, ಸಾಂಸ್ಕೃತಿಕವಾಗಿ. ಯಾಕೆ ಹೇಳಿದ್ರೆ ಅವರ ನವೋದಯ ಕಾರ್ಯಕ್ರಮಗಳು, ಅದ್ಭುತವಾಗಿರ್ತಕ್ಕಂಥ ಸಮಾವೇಶಗಳು, ಬ್ರಹ್ಮಕಲಶಗಳು ನಡೆದಾಗ ಅವರ ಯೋಚನೆಗಳು, ಸಾಂಸ್ಕೃತಿಕ ವೈಭವಕ್ಕೆ ಅವ್ರದ್ದೇ ಆಗಿರ್ತಕ್ಕಂಥ ಕೊಡುಗೆ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ರಂಗದಲ್ಲೂ ಕೈಯಾಡಿಸಿರ್ತಕ್ಕಂಥ ಒಬ್ಬ ಮೇಧಾವಿ ನಮ್ಮ ಸಹಕಾರಿ ಧುರೀಣ ಅದು ರಾಜೇಂದ್ರ ಕುಮಾರ್ ಅವರು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆ ಹೇಳಿದ್ರೆ ದೇಶದ ಅತಿ ಪ್ರತಿಷ್ಠಿತವಾಗಿರ್ತಕ್ಕಂಥ ಹುದ್ದೆಯನ್ನು ಹಿಡ್ಕೊಂಡು ಬಂದಿದ್ದೀರಿ. ನಮಗೆ ವಿಶ್ವಾಸ ಇದೆ ರಾಜೇಂದ್ರ ಕುಮಾರ್ ಕೈಯಾಡಿದ್ದೆಲ್ಲ ಯಶಸ್ವಿ. ಹಾಗಾಗಿ ಈ ಕ್ಷೇತ್ರದಲ್ಲೂ ನೀವು ಕೈಯಾಡಿಸಿದ್ದೀರಿ, ಅದರಲ್ಲೂ ನೀವು ಯಶಸ್ಸಾಗ್ತೀರಿ. ದೇವರು ನಿಮಗೆ ಆಶೀರ್ವಾದ ಕೊಡ್ತಾನೆ. 77 ವರ್ಷ ಆಗಿದೆ. ನಾನು ಮೊನ್ನೆ ಒಂದು ಶಬ್ದ ಹೇಳಿದ್ದೇನೆ, ನಾವೆಲ್ಲ ರನ್ಔಟ್ ಆದವರು. ರಾಜೇಂದ್ರ ಕುಮಾರ್ ಸಹಕಾರ ರಂಗದಲ್ಲಿ not out. ಇನ್ನು ಸಂಚೂರಿ ಬಾರಿಸಿ ಅಂತ ನಿಮಗೆ ಶುಭವನ್ನು ಹಾರೈಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶತಮಾನಿಯಾಗಿ ಇನ್ನಷ್ಟು ಈ ಜಿಲ್ಲೆಯ ಸಹಕಾರ ರಂಗದ ಕೀರ್ತಿಯನ್ನು ಹೆಚ್ಚಿಸಿ, ಇನ್ನಷ್ಟು ಸಹಕಾರಿಗಳಿಗೆ ಮಾದರಿಯಾಗಿ, ಆದರ್ಶದ ಒಬ್ಬ ವ್ಯಕ್ತಿಯಾಗಿ ಸಹಕಾರ ರಂಗ ನಿರಂತರವಾಗಿರ್ತಕ್ಕಂಥ ಚಟುವಟಿಕೆ ನೀವು ಪ್ರೇರಣೆಯಾಗಿ. ಇನ್ನೊಬ್ಬರು ಶಶಿಕುಮಾರ್ ಬಾಲ್ಯೋಟು, ನನ್ನ ಸಹೋದರ ಶಶಿಕುಮಾರ್ ಬಾಲ್ಯೋಟು ಮತ್ತು ನಾನು ಒಂದೇ ವಿಚಾರಧಾರೆಯಲ್ಲಿ ಇರ್ತಕ್ಕಂಥವ್ರು. ಅವರು ವಿಚಾರ ಬೇರೆ ಇಲ್ಲ, ನಮ್ಮದು ಒಂದೇ ವಿಚಾರ, ಆದರೆ ಬೇರೆ ವಿಚಾರಧಾರೆ ಜೊತೆಗೆ ಸಂಬಂಧ ಇರ್ತಕ್ಕಂಥವ್ರು. ನಡೆದ ಇನ್ನೊಬ್ಬ ಅಜಾತ ಶತ್ರು ಇವರು.
ಒಬ್ಬ ಸಂಘದ ಸ್ವಯಂ ಸೇವಕನಾಗಿ ಬೆಳೆದು ಬಂದವರು. ಕವಿ ಬರಿತಾನೆ, ದನಗಾಹಿ ಬಾಲಕನು ಆದಾನು ರಾಷ್ಟ್ರರಥ ಚಾಲಕನು ಅಂತ. ದನಗಾಯಿಯುವ ಹುಡುಗ ಇರ್ತಾನಲ್ಲ, ಅವನ ಕೈಯಲ್ಲೂ ಅವನಿಗೆ ಶಿಕ್ಷಣಗಳನ್ನು ಕೊಟ್ಟಾಗ, ಅವನಿಗೆ ಸಂಸ್ಕಾರಗಳನ್ನು ಕೊಟ್ಟಾಗ ಅವನು ರಾಷ್ಟ್ರರಥವನ್ನು ನಡೆಸಬಲ್ಲ. ಶಿವಾಜಿ ಉದಾಹರಣೆ ಶಿವಾಜಿ ರಾಷ್ಟ್ರರಥವನ್ನೇ ನಡೆಸಬಲ್ಲ ಅನ್ನುವಂಥ ಹಾಡನ್ನು ಬರಿತಾನೆ. ದನಗಾಹಿ ಬಾಲಕನು ಆದಾನು ರಾಷ್ಟ್ರರಥ ಚಾಲಕನು. ಶಶಿಕುಮಾರ್ ಹಾಗೆ ಸಾಮಾನ್ಯ ಹಳ್ಳಿಯಿಂದ ಸಾಮಾನ್ಯ ಮನೆಯಿಂದ ಬಂದು ಇವತ್ತು ಸಹಕಾರ ರಂಗದ ಜಿಲ್ಲೆಯ ಒಬ್ಬ ನೇತಾರನಾಗಿ ಬೆಳೆದಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಅಭಿವಂದನೆಗಳನ್ನು ನಾನು ಸಲ್ಲಿಸ್ತೇನೆ. ರಾಜೇಂದ್ರ ಕುಮಾರ್ ಯಾವ ಯಾವ ಕ್ಷೇತ್ರದಲ್ಲಿ ಕೈಯಾಡಿಸಿದಾರ ಆ ಎಲ್ಲ ಕ್ಷೇತ್ರಗಳಲ್ಲಿ ಕೈಯಾಡಿಸಿದವರು ಶಶಿಕುಮಾರ್ ಅವರು. ರಾಜೇಂದ್ರ ಕುಮಾರ್ ಹೇಗೆ ಸಹಕಾರಿ ಧುರೀಣರಾದ್ರ, ಇವತ್ತು ಶಶಿಕುಮಾರ್ ಸಹಕಾರಿ ಧುರೀಣ. ರಾಜೇಂದ್ರ ಕುಮಾರ್ ಹೇಗೆ ರಾಜಕೀಯದಲ್ಲಿ ಒಂದು ವಿಚಾರದಲ್ಲಿದ್ದಾರ, ಇವತ್ತು ಶಶಿಕುಮಾರ್ ನನ್ನದೇ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ನಾಯಕ. ಹೇಗೆ ರಾಜೇಂದ್ರ ಕುಮಾರ್ ಧಾರ್ಮಿಕ ಕ್ಷೇತ್ರದಲ್ಲಿ ಕೈಯಾಡಿಸಿದ್ರೆ ಹಾಗೆ ಹತ್ತಾರು ಬ್ರಹ್ಮಕಲಶಗಳಲ್ಲಿ ಶಶಿಕುಮಾರ್ ಕೈಯಾಡಿಸಿದ್ರೆ ಅದು ಯಶಸ್ವಿ ಆಗ್ತದೆ. ಹಾಗಾಗಿ ರಾಜೇಂದ್ರ ಕುಮಾರ್ ಅವರ ಕೃಪಾಶೀರ್ವಾದ, ರಾಜೇಂದ್ರ ಕುಮಾರ್ ಅವರ ಮಾರ್ಗದರ್ಶನ, ರಾಜೇಂದ್ರ ಕುಮಾರ್ ಅವರ ಆಶೀರ್ವಾದದಿಂದ ಒಬ್ಬ ಸಮರ್ಥನಾಗಿರ್ತಕ್ಕಂಥ ನಾಯಕ ಶಶಿಕುಮಾರ್ ಬಲ್ಯೊಟ್ಟು ಇವತ್ತು ಪುತ್ತೂರಿಗೆ ಕೀರ್ತಿ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ. ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ರಮಣಾತ್ರಯವರು ಬಹಳ ಸುಂದರವಾಗಿ ಹೇಳಿದರು, ಎಲ್ಲ ಹಿರಿಯರ ಆಶೀರ್ವಾದ ಒಂದೇ. ನಮ್ಮ ಆಶಯ ಏನು? ನಮ್ಮ ಜಿಲ್ಲೆಯ ಎರಡು ಕಣ್ಣುಗಳವರು, ಸಹಕಾರ ರಂಗದ ಎರಡು ಕಣ್ಣು. ರಾಜೇಂದ್ರ ಕುಮಾರ್ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿಗಳು ಬರಲಿ, ಪದ್ಮಶ್ರೀ, ಪದ್ಮರತ್ನ ಅಂತ ಪ್ರಶಸ್ತಿಗಳು ಬರಲಿ ಅಂತ ನಾನು ಹಾರೈಸಿದರೆ, ಶಶಿಕುಮಾರ್ ಮುಂದಿನ ದಿನಗಳಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧಕನಾಗಿ ದೇಶದ ಕೀರ್ತಿಯನ್ನು ಹೆಚ್ಚಿಸುವಂಥ ಒಬ್ಬ ನಾಯಕನಾಗಿ ಮೂಡಿ ಬರಲಿ ಅಂತ ಹೇಳ್ತಾ ಅವರಿಗೂ ಶುಭವನ್ನು ಹಾರೈಸ್ತೇನೆ. ಹಾಗಾಗಿ ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾಳೆ ನಾನು ಯಾಕೆ ನನ್ನನ್ನು ಕರೆದ್ರು ಗೊತ್ತಿಲ್ಲ. ನಾನು ರಮನಾಥರಯ್ಯವರು ಆದರೂ ಬಹಳ ಹಿರಿಯ ನಾಯಕ, ನಾನು ಇವತ್ತು ಮಾಜಿಯಾಗಿದ್ದೇನೆ. ಮೊನ್ನೆ ಬಹಳ ಸುಂದರವಾಗಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರೊಂದು ರಾಜೇಂದ್ರ ಕುಮಾರ್ ಬಗ್ಗೆ ಉಲ್ಲೇಖ ಮಾಡಿದರು. ಅದನ್ನು ಹೇಳ್ತೇನೆ ಹಾಸ್ಯಕ್ಕಾಗಿರಲಿ ಅಂತೇಳಿ. ಏನಿತ್ತು ಅಂತ ಕೇಳಿದ್ರೆ, ನಾನು ಅವರು ಮಂತ್ರಿ ಆಗಿದ್ರಲ್ಲ, ಆ ಸಂದರ್ಭ ನೋಡ್ತಿದ್ದೆ. ಕಾಂಗ್ರೆಸ್ ಸರ್ಕಾರ ಬಂದಾಗ ಕಾಂಗ್ರೆಸ್ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಸಹಕಾರ ಸಚಿವರ ಕಾರಿಂದ ಮೊದಲು ಇಳಿಯುವುದು ಯಾರು ಹೇಳಿದ್ರೆ ರಾಜೇಂದ್ರ ಕುಮಾರ್. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬಂದಾಗ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಸಹಕಾರಿ ಸಚಿವರ ಕಾರಿಂದ ಮೊದಲಿಗೆ ಇಳಿಯುವುದು ಯಾರು ಹೇಳಿದ್ರೆ ರಾಜೇಂದ್ರ ಕುಮಾರ್. ಜನತಾದಳದ ಸರ್ಕಾರ ಬಂದಾಗ ಜನತಾದಳದ ಸಹಕಾರಿ ಸಚಿವರ ಕಾರಿಂದ ಮೊದಲಿಗೆ ಇಳಿಯುವುದು ಯಾರು ಹೇಳಿದ್ರೆ ಅದು ರಾಜೇಂದ್ರ ಕುಮಾರ್. ಹೇಳಿದ್ರೆ ಎಲ್ಲ ಪಕ್ಷದವರಿಗೂ ಅವನ್ಯಾರ ಇವನ್ಯಾರವ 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 ಎನಿಸದೆ ಇವನಮ್ಮವ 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 ಎನಿಸಯ್ಯ ಅನ್ನುವಂಥ ಬಸವಣ್ಣನ ವಾಕ್ಯವನ್ನು ಪಾಲನೆ ಮಾಡಿದವರು ಯಾರು ಹೇಳಿದ್ರೆ ಅದು ರಾಜೇಂದ್ರ ಕುಮಾರ್. ಹಾಗಾಗಿ ಹೇಳಿದೆ, ಅಂತಹ ರಾಜೇಂದ್ರ ಕುಮಾರ್ ಅವರ, ಶಶಿಕುಮಾರ್ ಅವರ ಅಭಿನಂದನಾ ಸಭೆಯಲ್ಲಿ ಅಭಿನಂದನಾ ನುಡಿಯನ್ನು ಮಾಡುವುದಕ್ಕೆ ನನ್ನನ್ನು ಮಾಜಿಯನ್ನು ಕರೆದಿದ್ದೀನಿ. ಯಾಕೆ ಮಾಜಿಯನ್ನು ಕರೆದಿದ್ದಾರೆ ಹೇಳಿದರೆ ಎರಡು ಕಾರಣ ಇರ್ಬೋದು. ನಾನು MP ಆಗುವ ಮುಂಚೆ, ನಾನು ಸಂಘಟನೆಯ ಕಾರ್ಯದಲ್ಲಿದ್ದಾಗ ನಾನು ರಾಜೇಂದ್ರ ಕುಮಾರ್ ಬಹಳ ಹತ್ತಿರ.
ನಮ್ಮೆಲ್ಲ ಕಾರ್ಯಕ್ಕೆ ರಾಜೇಂದ್ರ ಕುಮಾರ್ ಆಗ ನನಗೆ ಸಹಕಾರಿಯಾಗಿದ್ದರು. ನಾಗರಾಜ್ ಶೆಟ್ಟರು ಮತ್ತು ಶ್ಯಾಮ್ ಭಟ್ರ ಆಶೀರ್ವಾದದಲ್ಲಿ ನನ್ನ 35ನೇ ವರ್ಷಕ್ಕೆ ನಾನು ಕಟೀಲಿನ ಬ್ರಹ್ಮಕಲಶದ ಅಧ್ಯಕ್ಷ ಆದೆ. ಆ ಸಂದರ್ಭದಲ್ಲಿ ನನಗೆ ಯಾವ ಕಲ್ಪನೆಗಳು ಇರಲಿಲ್ಲ. ನಾಗರಾಜ್ ಶೆಟ್ಟರು, ಶ್ಯಾಮ್ ಭಟ್ರು ಆಗ ಎಂಡೋಮೆಂಟ್ ಕಮಿಷನರ್ ಆಗಿದ್ದರು. ಒಂದು ಅಧ್ಯಾದೇಶವನ್ನು ಹೊರಡಿಸಿದರು, ನಳಿನ್ ಕುಮಾರ್ ಬ್ರಹ್ಮಕಲಶ ಜೀರ್ಣೋದ್ಧಾರದ ಅಧ್ಯಕ್ಷ ಅಂತ. ಏನೂ ಗೊತ್ತಿಲ್ಲ, ರಾತ್ರಿ ಬೆಳಗಿನೊಳಗೆ ಪ್ರಿಂಟ್ ಆಗಿ ಬಂತು. ಆದರೆ ಅದನ್ನು ಮಾಡಬೇಕಿತ್ತು. ಆಗ ನನ್ನ ಜೊತೆ ನಿರಂತರವಾಗಿ ನಿಂತವರು ಯಾರು ಹೇಳಿದರೆ ರಾಜೇಂದ್ರ ಕುಮಾರ್ ಅವರು. ಆವತ್ತಿನಿಂದ ಇವತ್ತು ನಾನು MP ಆಗುವ ಮುಂಚೆ, MP ಆಗಿರುವ ಸಂದರ್ಭದಲ್ಲಿ, ಇವತ್ತು MP ಸ್ಥಾನ ಹೋದ ಮೇಲೂ ಅಧಿಕಾರ ಪ್ರಾಮುಖ್ಯ ಅಲ್ಲ, ನಿನ್ನ ಜೊತೆ ನಾನಿದ್ದೇನೆ ಅನ್ನುವಂಥದ್ದನ್ನು ತೋರಿಸಿದವರು ರಾಜೇಂದ್ರ ಕುಮಾರ್. ಅದಕ್ಕೋಸ್ಕರ ನಾನು ಇವತ್ತು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಶಶಿಕುಮಾರ್ ನನ್ನ ಒಬ್ಬ ಸಹೋದರ, ಅವರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.